ಓಂ ಗುರುಭ್ಯೋ ನಮಃ. ನಾಳೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ಐದು. ನಾಳೆ ಏನಪ್ಪ ವಿಶೇಷ ಅಂದರೆ ರಥಸಪ್ತಮಿ ದಿನ. ಬನ್ನಿ ಇವಾಗ ನಾವು ರಥಸಪ್ತಮಿ ಮಹತ್ವನ ತಿಳಿದುಕೊಳ್ಳೋಣ. ಹಾಗೆ ಗ್ರಂಥಗಳಲ್ಲಿ ಇದಕ್ಕೆ ವಿಶೇಷವಾದ ಮಹತ್ವವಿದೆ. ಹಾಗೂ ನಾಳೆ ವಿಶೇಷವಾದ ದಿನ ರಥಸಪ್ತಮಿ ಅಂದರೆ ಏಳು ಕುದುರೆ ಮೇಲೆ ಸೂರ್ಯದೇವ ಏರಿ ಬರುವನು ಅಂದ ವಾಡಿಕೆ ಇದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ ಈ ರಥಸಪ್ತಮಿ ಬರುತ್ತದೆ. ರಥಸಪ್ತಮಿ ಹಬ್ಬವನ್ನು ಸೂರ್ಯನ ಜನ್ಮದಿನ ಅಂತಲೂ ನಾವು ಆಚರಿಸಲಾಗುತ್ತದೆ. ಹಾಗೆ ಇದೇ ಕಾರಣಕ್ಕೆ ಸೂರ್ಯದೇವನ ಸಪ್ತಮಿ ದಿನ ಅಂತ ನಾವು ಕರಿತೇವೆ. ಹಾಗಾದರೆ ನಾಳೆ ರಥಸಪ್ತಮಿ ದಿನ ಏನೆಲ್ಲ ಪೂಜೆ ಮಾಡಿದರೆ ಫಲ ದೊರೆಯುತ್ತದೆ, ಜೀವನದಲ್ಲಿ ನಾವು ಹೇಗೆ ಉನ್ನತ ಮಟ್ಟಕ್ಕೆ ಹೋಗುತ್ತೇವೆ ಎಂದು ತಿಳಿಯೋಣ. ಮೊದಲನೆಯದಾಗಿ ಎಕ್ಕದ ಎಲೆ ಸ್ನಾನ. ನಾಳೆ ದಿನ ರಥಸಪ್ತಮಿ ದಿನ ಎಕ್ಕದ ಎಲೆ ಸ್ನಾನಕ್ಕೆ ತುಂಬ ವಿಶೇಷವಾದ ನಂಬಿಕೆ ಇದೆ. ಹೇಗೆ ಮಾಡಬೇಕು ಅಂದರೆ ದೇಹದ ಮೇಲೆ ಇಟ್ಟು ಸ್ನಾನ ಮಾಡುವುದು ಈ ರಥಸಪ್ತಮಿಯ ದಿನ ವಿಶೇಷವಾದ ಫಲ ದೊರೆಯುತ್ತದೆ. ಹೇಗೆ ಅಂದರೆ ತಲೆ ಮೇಲೆ, ಎರಡು ಭುಜದ ಮೇಲೆ, ಪಾದದ ಮೇಲೆ ಇಟ್ಟು ಸ್ನಾನ ಮಾಡಿ ವಿಶೇಷವಾಗಿ ಪೂರ್ವಾಭಿಮುಖವಾಗಿ ಸ್ನಾನ ಮಾಡುವುದು ರಥಸಪ್ತಮಿಯ ದಿನದಂದು ನಡೆದುಕೊಂಡ ರೂಢಿ. ಹೀಗೆ ಎಕ್ಕದ ಎಲೆಗಳನ್ನು ದೇಹದ ಮೇಲೆ ಇಟ್ಟು, ಭಾಗಗಳ ಮೇಲೆ ಇಟ್ಟು ಸ್ನಾನ ಮಾಡುವುದು. ಹೀಗೆ ಎಕ್ಕದ ಎಲೆಗಳನ್ನು ಮೇಲೆ ಹೇಳಿರುವ ದೇಹದ ಭಾಗಗಳ ಮೇಲೆ ಇಟ್ಟು ಸ್ನಾನ ಮಾಡುವುದರಿಂದ ಸೂರ್ಯನ ವಿಶೇಷ ಆಶೀರ್ವಾದ ದೊರೆಯುತ್ತದೆ. ಅದರೊಂದಿಗೆ ನಾವು ಸೂರ್ಯದೇವನ ನಾಮಾವಳಿ ಸಹಿತ ಉಚ್ಚರಿಸಬಹುದು. ಒಂದು ವೇಳೆ ನಿಮಗೆ ಸಮಯ ಇಲ್ಲದಿದ್ದರೆ ಹೀಗೆ ಮಾಡಿ, ಸೂರ್ಯದೇವನ ಈ ಹನ್ನೆರಡು ನಾಮಾವಳಿಗಳನ್ನು ಜಪಿಸಿ. ಹೇ ಅದು ಏನೆಂದರೆ ಇಂದ್ರ, ಧಾತ, ಪರ್ಜನ್ಯ, ತ್ವಷ್ಟ, ಪೋಷ, ಆರ್ಯಮ, ಭಾಗ, ವಿವಸ್ಪನ, ವಿಷ್ಣು, ಅಂಶುವಾನ, ವರ್ಣ ಮತ್ತು ಮಿತ್ರ ಎಂಬ ಸೂರ್ಯನ ಈ ಹನ್ನೆರಡು ನಾಮಾವಳಿಗಳನ್ನು ಜಪಿಸಿ ನಮಸ್ಕಾರ ಮಾಡಿ. ಯಾಕೆ ಎಕ್ಕದ ಎಲೆ ಬಳಸಬೇಕು? ಎಕ್ಕದ ಎಲೆಗಳಿಂದ ಆಗುವ ಪ್ರಯೋಜನಗಳೇನೆಂದರೆ, ಮೊದಲನೆಯದಾಗಿ ಚರ್ಮ ಸಂಬಂಧಿತ ರೋಗಗಳನ್ನು ಇದು ನಿವಾರಿಸುತ್ತದೆ, ತುಂಬ ಸಾಮರ್ಥ್ಯವನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಕೀಲು ನೋವು, ಹೊಟ್ಟೆ ನೋವು, ಹಲ್ಲು ನೋವು, ಹೀಗೆ ಎಲ್ಲ ಥರದ ಕಾಯಿಲೆಗಳನ್ನು ಗುಣಪಡಿಸುವ ಸಾಮರ್ಥ್ಯ ಈ ಎಕ್ಕದ ಎಲೆಗೆ ಇದೆ. ಹಾಗಾಗಿ ಈ ದಿನ ಎಕ್ಕದ ಎಲೆ ಸ್ನಾನ ಮಾ ತಪ್ಪದೆ ಮಾಡಿ ಸೂರ್ಯ ಜಪಸಿ ಜಪಿಸುವುದರಿಂದ ನಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು.
ಹೀಗೆ ಮತ್ತೊಂದು ಮಹತ್ವದ ವಿಡಿಯೋದೊಂದಿಗೆ
ಮತ್ತೊಂದು ಮಹತ್ವದ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ದಯವಿಟ್ಟು ಪ್ರೋತ್ಸಾಹಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.